ಆ, ಅಮೆರಿಕ ಸಂಯುಕ್ತ ಸಂಸ್ಥಾನ ದೇಶದಿಂದ ಅಳವಡಿಸಿಕೊಂಡಿದ್ದೇವೆ. ಮತ್ತೆ ಐರ್ಲೆಂಡ್ ದೇಶದ ಸಂವಿಧಾನದಿಂದ ರಾಜನೀತಿ ನಿರ್ದೇಶಕ ತತ್ವಗಳನ್ನ ನಾವು ನಮ್ಮ ದೇಶಕ್ಕೆ ಅಳವಡಿಸಿಕೊಂಡಿದ್ದೇವೆ. ಹೀಗೆ ಇನ್ನೂ ಅನೇಕ ಬೇರೆ ಬೇರೆ ದೇಶಗಳಿಂದ ಬೇರೆ ಬೇರೆ ತತ್ವಗಳನ್ನ ನಮ್ಮ ಭಾರತ ಸಂವಿಧಾನಕ್ಕೆ ಅಳವಡಿಕೆ ಆಗುವಂತೆ ತತ್ವಗಳನ್ನ ಸೇರಿಸಿಕೊಂಡು ಒಂದು ಮುನ್ನ ನಾಲ್ಕುನೂರ ನಲವತ್ತೆಂಟು ವಿಧಿಗಳನ್ನು ಒಳಗೊಂಡಿರ್ತಕ್ಕಂಥ ಸಂವಿಧಾನವನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚಿಸಿ ಹತ್ತೊಂಬತ್ ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ತಂದೊಪ್ಪಿಸ್ತಾರೆ. ಆ ದಿನ ನಾವು ಸಂವಿಧಾನವನ್ನ ಅಂಗೀಕರಿಸಿಕೊಂಡು ಆ ದಿನವನ್ನ ಸಂವಿಧಾನ ದಿನ ಅಂತ ಆಚರಿಸ್ತೇವೆ. ಮುಂದೆ ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಈ ಸಂವಿಧಾನವನ್ನ ನಾವು ಅಳವಡಿಸ್ಕೊಳ್ತೇವೆ. ಇವತ್ತು ಈ ಸಂವಿಧಾನ ಇರೋದ್ರಿಂದ ಈ ಸಂವಿಧಾನ ತೋರಿದ ದಾರಿಯಲ್ಲಿ ನಮ್ಮ ಭಾರತ ನಡೀತಾ ಇದೆ. ಇವತ್ತು ನಮ್ಮ ದೇಶ ಇಷ್ಟೊಂದು ಅಭಿವೃದ್ಧಿ ಹೊಂದಿದೆ. ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲಾರು ಜಾತಿ, ಆ, ಮತ, ವರ್ಗ, ಧರ್ಮ ಭೇದವಿಲ್ಲದೆ ಎಲ್ಲರೂ ಸಮಾನವಾಗಿ ಕುತ್ಕೊಂಡು ಗಂಡು ಹೆಣ್ಣು ಅನ್ನೋ ಭೇದವಿಲ್ಲದೆ ಎಲ್ಲರೂ ಇವತ್ತು ಶಾಲೆಯಲ್ಲಿ ಕಲಿತಾ ಇದ್ದೀವಿ ಅಂತ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಸ- ಭಾರತ ಸಂವಿಧಾನ. ಈ ಸಂವಿಧಾನ ತೋರಿದ ದಾರಿಯಲ್ಲಿ ನಮ್ಮ ಭಾರತ ನಡೆದು ಇವತ್ತು ಇಷ್ಟೊಂದು ಅಭಿವೃದ್ಧಿಯನ್ನು ನಮ್ಮ ಭಾರತ ಹೊಂದಿದೆ ಅನ್ನೋ ವಿಷಯ ನಾವೆಲ್ಲರೂ ಹೆಮ್ಮೆ ಪಡ್ತಕ್ಕಂತ ವಿಷಯ. ಇದ್ರ ಮೂಲಕ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತಮ್ಗೆ ಎಷ್ಟೇ ಕಷ್ಟಗಳಿದ್ರು ಧೈರ್ಯದಿಂದ ಹೋರಾಡಿ ಸಂವಿಧಾನವನ್ನ ರಚಿಸಿ ನಮ್ಗೆಲ್ರಿಗೂ ಒಂದು ಒಳ್ಳೆ ಸಂವಿಧಾನವನ್ನ ನೀಡಿದ್ದಾರೆ. ಹಾಗಾದ್ರೆ ನಮ್ಮಲ್ಲಿ ಯಾವ ರೀತಿ ಧೈರ್ಯವನ್ನ ನಾವು ಇಟ್ಕೊಳ್ಬೇಕು ಅನ್ನೋದಕ್ಕಾದ್ರೆ ಒಂದು ಆ, ಸನ್ನಿವೇಶವನ್ನ ನಾವು ತಗೋಬಹುದು. ನಾವ್ ಯಾವಾಗಾದ್ರೂ ದಾರಿ ಹೊರಡುವಾಗ ಹಿಂದೆ ನಮ್ಮಿಂದ ನಾಯಿಗಳು ಬೆನ್ನ ಹತ್ತಿರ್ತಾವ ಅಥವಾ ಮಂಗಗಳು ಬೆನ್ನ ಹತ್ತಿರ್ತಾವ. ಅವನ್ನ ನೋಡ್ಕೊಂಡು ನಾವ್ ಹೆದರಿ ಹಂಗೆ ಮುಂದೋಡ್ತಾ ಇದ್ರೆ ಅವ್ ನಮ್ ಹಿಂದಿಂದ ಬರ್ತಿರ್ತಾವ. ಆದ್ರೆ ಯಾವಾಗ ನಾವು ಅವನ್ನ ಹಿಂದೆ ತಿರುಗಿ ನೋಡ್ತೀವಲ್ಲ, ಅವಾಗ ಅವೇ ನಮ್ಮನ್ನ ಬಿಟ್ಟು ಹೋಗ್ತಾವ. ಹಾಗೆ ತೊಂದರೆಗಳು, ಕಷ್ಟಗಳು ನಮ್ ಹಿಂದಿಂದ ಬರ್ತಿರ್ತಾವ. ಆಗ ಅವನ್ನೆಲ್ಲ ಎದುರಿಸಿ ನಿಂತು ಹೋಗಾಡ್ಸಿದ್ಮೇಲೆ ನಾವು ಎಲ್ಲಾ ತೊಂದರೆಗಳಿಂದ ವಿಮುಕ್ತರಾಗಿ ನಾವು ಕಂಡ್ಕೊಳ್ತಕ್ಕಂಥ ಯಶಸ್ಸನ್ನ ನಾವು ಕಂಡ್ಕೊಳ್ತೀವಿ ಅನ್ನೋ ಮಾತನ್ನ ಹೇಳ್ತಾ ಇಲ್ಲಿವರೆಗೂ ನಂಗೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತಾ ನನ್ನ ಮಾತಿಗೆ ವಿದಾಯವನ್ನು ನೀಡುತ್ತೇನೆ.